ಮಲ್ಲೇಬೋರನಹಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗಣಿತ ಕಲಿಕಾ ಆಂದೋಲನ ಹಮ್ಮಿಕೊಳ್ಳಲಾಗಿತ್ತು. ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಅಕ್ಷರ ಫೌಂಡೇಶನ್ ಸಹಯೋಗದೊಂದಿಗೆ ಗಣಿತ ಕಲಿಕಾ ಆಂದೋಲನ ಅಡಿಯಲ್ಲಿ ನಾಲ್ಕು, ಐದು ಮತ್ತು ಆರನೇ ತರಗತಿಯ ಮಕ್ಕಳ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಮಟ್ಟದ ಗಣಿತ ಸ್ಪರ್ಧೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗ್ರಾಮ ಪಂಚಾಯತ್ನ ಸದಸ್ಯ ಹಾಗೂ ಮಾಜಿ ಅಧ್ಯಕ್ಷ ಬಿ. ಶಂಕರ್ ಸ್ವಾಮಿಯವರು ಮಾತನಾಡಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದು ತಿಳಿಸಿದರು. ಸಾಧನೆ ಎಂಬುದು ಸಾಧಕನ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲ. ವಿದ್ಯಾರ್ಥಿಗಳಿಗೆ ಗಣಿತ ವಿಷಯದ ಬಗ್ಗೆ ಇರುವ ಭಯವನ್ನು ಹೋಗಲಾಡಿಸಲು ಶಿಕ್ಷಣ ಇಲಾಖೆ ಗಣಿತ ಕಲಿಕಾ ಆಂದೋಲನ ಎಂಬ ವಿಶಿಷ್ಟ ಕಾರ್ಯಕ್ರಮವನ್ನು ರೂಪಿಸಿದೆ. ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣವನ್ನು ಪಡೆದು ಗ್ರಾಮಕ್ಕೆ ಮತ್ತು ಶಾಲೆಗೆ ಕೀರ್ತಿ ತರಬೇಕು ಎಂದು ತಿಳಿಸಿದರು. ಇನ್ನು ಗ್ರಾಮದ ಮುಖಂಡರಾದ ಆನಂದಪ್ಪ ಮಾತನಾಡಿದ್ದು, ಗ್ರಾಮ ಪಂಚಾಯಿತಿ ಮಟ್ಟದ ಶಾಲೆಗಳಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ಸಹ ನಮ್ಮ ಸಹಕಾರ ಇದ್ದೇ ಇರುತ್ತದೆ. ಶಿಕ್ಷಕರು ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕಲಿಸಬೇಕೆಂದು ಶಿಕ್ಷಕರಿಗೆ ಕಿವಿಮಾತು ತಿಳಿಸಿದರು.
ಈ ದಿನ ಗಣಿತ ಕಲಿಕಾ ಆಂದೋಲನ ನಮ್ಮ ಮಲೆಬೋರ್ನಟ್ಟಿ ಗ್ರಾಮದಲ್ಲಿ ಸಿ ಆರ್ ಪಿ ಆದಂಥ ಪಾಲೆಯವನವರು ನನಗೆ ಹೇಳಿದರು, ಅಧ್ಯಕ್ಷರೇ, ಈ ವರ್ಷ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಕ್ಲಸ್ಟರ್ನಲ್ಲಿ ಇವತ್ತು ಒಂದು ಗಣಿತ ಕಲಿಕಾ ಆಂದೋಲನ ನಾವು ಮಾಡ್ಬೇಕು, ಎಲ್ಲಿ ಮಾಡಬೇಕು ಅಂತಂತ ಹೇಳಿದಾಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವೊಂದು ಗ್ರಾಮದಲ್ಲಿ ನಾವು ಒಂದು ಫಂಕ್ಷನ್ ಮಾಡಿಲ್ಲೋ ನಾವು ಆ ಗ್ರಾಮನ ಆಯ್ಕೆ ಮಾಡ್ಕೊಬೇಕು, ಅಲ್ಲಿ ನಾವು ಮಾಡಲೇಬೇಕಾಗ್ತತೆ. ಎಲ್ಲ ಫಂಕ್ಷನ್ಗಳು ಒಂದೇ ಗ್ರಾಮದಲ್ಲಿ ಮಾಡಿದರೆ ಅದು ಅಲ್ಲ, ಆಯಾ ಗ್ರಾಮ ಬಿಟ್ಟು ಬೇರೆ ಗ್ರಾಮದಲ್ಲಿ ಮಾಡಿದರೆ ಅವ್ರಿಗೂ ಒಂದು ಗ್ರಾಮದಲ್ಲಿ ನಮ್ಮ ಗ್ರಾಮದಲ್ಲಿ ಇಂಥ ಒಂದು ಫಂಕ್ಷನ್ ಆಗಿತ್ತು, ಇಂಥ ಒಂದು ನಮ್ಮ ಒಂದು ಇದರಲ್ಲಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂದು ಅರಿವಾಗ್ತತೆ ಅಂತ ಹೇಳಿದಾಗ ನಾನು ನಮ್ಮ ಮುಖ್ಯ ಶಿಕ್ಷಕರು ಮಲೆಬೋರ್ನಟ್ಟಿಯ ಮುಖ್ಯ ಮುಖ್ಯ ಶಿಕ್ಷಕರು ಫೋನ್ ಮಾಡಲಿಲ್ಲ. ನಾನು ಸಿ ಆರ್ ಪಿ ಪಾಲ ಹೇಳ್ದಟ್ಟಿಗೆ ಇಮಿಡಿಯೇಟ್ಲಿ ಶಾಲೆ ಬಂದೆ ನಾನು. ಸರ್, ಹಿಂಗೆ ನಮ್ಮ ಒಂದು ಗಣಿತ ಕಲಿಕಾ ಆಂದೋಲನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ರಂತೆ, ನಾನು ಅದಕ್ಕೆ ಬಂದಿದ್ದೀನಿ. ಆಗ ಅವರು ಒಂದು ಆಶ್ಚರ್ಯಪಟ್ಟರು, ನಾವು ಕರೆದಿಲ್ಲ ಏನಿಲ್ಲ, ನೀವು ಬಂದ್ಬಿಟ್ಟಿದ್ರಿ, ನಮಗೆ ಭಾಳ ಖುಷಿ ಆಯ್ತು ಅಂತ ಹೇಳಿದರು. ನನ್ನ ಕರಿಬೇಡ್ರಿ, ನನ್ನ ಕರಿಬೇಡ್ರಿ, ಯಾವತ್ತಿಗೂ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಯಾವುದೇ ಒಂದು ಶಾಲಾ ಸಮಾರಂಭಗಳಿದ್ರು ಯಾವತ್ತಿದ್ರು ಕರೆದಿದ್ರು ನಾನು ಬರ್ತೀನಿ, ನಮ್ಮ ಶಿಕ್ಷಕರ ಮೇಲೆ ನನಗೆ ಭಾಳ.